ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ dmart shopping ಅಥವಾ online shopping ನಮ್ದು ಹೆಂಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಎಲ್ಲರೂ ನಾವು ಎಲ್ಲ ಕಡೆ ಪ್ರತಿಯೊಂದು ಜಾಗದಾಗ ನಾವು ಪರ್ಚೇಸ್ ಅಂತೂ ಮಾಡೇ ಮಾಡ್ತೀವಿ. ಸೊ ನೋಡೋಣ ಬನ್ನಿರಿ. ಇದು ನಾನು ಡಿಟಾಕ್ಸ್ ವಾಟರ್ ಕುಡಿಯೋ ಸಲುವಾಗಿ ಬಾಟಲ್ ಬೇಕಾಗಿತ್ತು, ಭಾಳ ದಿನ ಆಯ್ತು. ಬಟ್ ಎಲ್ಲ ಕಡೆ ನೋಡ್ತಾಯಿದ್ದೆ, ನನಗಷ್ಟು ಬೇಕಾಗಿದ್ದ ಪ್ರಾಡಕ್ಟ್ ಅಂತಂಗೆ ಸಿಕ್ಕಿರ್ಕಿಲ್ಲ. ಡಿಮಾರ್ಟ್ಗೆ ಹೋಗಿದ್ದೆ ಅಲ್ಲ, ಅದಕ್ಕೆ ನೋಡಿದೆ, ಇದು ಪ್ರಾಡಕ್ಟ್ ಚಲೋ ಅನಿಸಿತ್ತು. ಆಮೇಲೆ ಇದು ಜಸ್ಟ್ ನನಗೆ 89 ರುಪೀಸ್ಗೆ ಸಿಕ್ತು. ಆಮೇಲೆ ಇದ್ರ ಪ್ರೈಸ್ ಬಂದು ಎಷ್ಟಂದರೆ 110 ಇದೆ. ಸೊ ಇದಕ್ಕೆ ನಂಗೆ ಭಾಳ ಚಲೋ ಅನ್ನಿಸ್ತು. ಸೊ ನಿಮ್ಗೆ ನೋಡಿರಿ, ಆನ್ಲೈನ್ದಾಗ ಬೇಕಾಗಿತ್ತಂದ್ರೆ ಅದು ನೋಡ್ಬೋದು. ಇಲ್ಲ ನಿಮ್ಗೆ ಸ್ವಲ್ಪ ದುಡ್ಡು ಕಡಿಮೆ ಇತ್ತು, ಬಜೆಟ್ ಇದ್ರೊಳಗಿತ್ತಂದ್ರೆ, ನಾವು ಕಮ್ಮಿ ಪ್ರೈಸ್ದಾಗ ಚಲೋ ಪ್ರಾಡಕ್ಟ್ ಬೇಕಾಗಿತ್ತಂದ್ರೆ ನಾವು ಹೆಂಗೆ ಬೇಕಾದಂಗೆ ಇಲ್ಲಿ ಡಿಮಾರ್ಟ್ನಾಗ ಸೆಲೆಕ್ಟ್ ಮಾಡಿನೂ ತೊಗೋಬೋದಲ್ಲ. ಅದಕ್ಕೆ ನಂಗೆ ಚಲೋ ಅನ್ನಿಸ್ತು, ತೊಗೊಂಡೆ. ಇದು ಮಿಲ್ಕ್ ಹಾಕಿಟ್ಕೊಳ್ಳೋ ಸಲುವಾಗಿ ಅಂತೇಳಿ ಫಸ್ಟ್ ಟೈಮ್ ನಾನು ಗ್ಲಾಸ್ ಪ್ರಾಡಕ್ಟ್ ತೊಗೊಂಡಿದ್ದೀನಿ ಮಿಲ್ಕ್ ಸಲುವಾಗಿ. ಆಮೇಲೆ ಇದು ಸೇಮ್ ಅಷ್ಟೇ ಪ್ರೈಸ್ ಇದೆ ರೀ, 110 ಇದೆ. ನಮ್ಮ ಪ್ರೈಸ್ ಬಿದ್ದಿದ್ದು 89 ರುಪೀಸ್. ಸೊ ಇದು ಚೆನ್ನಾಗಿದೆ ರೀ. ಆಮೇಲೆ ಈ ಥರ ಹಿಂಗೆ ಇದ್ರೊಳಗೆ ನಾವು ಮಿಲ್ಕ್ ಹಾಕ್ಕೊಂಡು ಇಟ್ಕೊಂಡು ಯಾವಾಗ ಬೇಕಾದಾಗ ಅಂದ್ರೆ ಇದ್ರೊಳಗೆ ಫ್ರಿಜ್ನಾಗ ಇಟ್ಕೊಂಡು ಯೂಸ್ ಮಾಡ್ಕೊಂಡ್ರು ಬೆಸ್ಟ್ ಅದ ರೀ. ಸೊ ಇದು ಬೆಸ್ಟ್ ಪ್ರಾಡಕ್ಟ್ ನನಗೆ ಸಿಕ್ತು. ಆಮೇಲೆ ನಮ್ಗೆ ಏನೋ ಒಂದು ಮೆಜರ್ಮೆಂಟ್ ಕಪ್ ಬೇಕಾಗಿತ್ತಲ್ಲ, ಹೀಗಾಗಿ ನಾನು ಆನ್ಲೈನ್ ಭಾಳ ಜಾಸ್ತಿ ನೋಡಿದೆ, ಬಟ್ ನನಗೆ ಸ್ವಲ್ಪ ಕಾಸ್ಟ್ಲಿನೂ ಅನ್ನಿಸ್ತು. ಆಮೇಲೆ ಪ್ರಾಡಕ್ಟೂ ತರಿಸ್ಲೇಬೇಡ ತರಿಸ್ಲೇಬೇಡ ಅನ್ಕ, ಬಟ್ ಮೆಜರ್ಮೆಂಟ್ ಸಲುವಾಗಂತೂ ಬೇಕೇ ಬೇಕಾಗಿತ್ತು. ಆಮೇಲೆ ಇವು 6 ಪೀಸ್ ಇದೆ ರೀ. 6 ಪೀಸಿಂದ ಅಂದ್ರೆ ಒಂದು ಕಪ್ ಮೆಜರ್ಮೆಂಟಿಂದ ಅರ್ಧ ಪಾವು ಕಿಲೋ ಹೀಗೆಲ್ಲ ಪ್ರಾಡಕ್ಟ್ ಇದೆ. ನೋಡೋಣ ಹೆಂಗೆ ಬರ್ತದಂತ. ಇದು ನನಗೆ ಬಿದ್ದಿದ್ದು ಅಂದ್ರೆ 69 ರುಪೀಸ್. ಇದು ಕ್ವಾಲಿಟಿ ವೈಸು ಚಲೋ ಅದ ರೀ. ಆಮೇಲೆ ಅಪ್ರೂವ್ಡ್ ಫುಡ್ ಗ್ರೇಡ್ ಸ್ಪೂನ್ಸ್ ಅಂತ ಹಾಕಿದ್ದಾರೆ. ಆಮೇಲೆ ಯಾವ ಮೆಜರ್ಮೆಂಟ್ ನಮ್ಮ ಕಪ್ ಇದು ಬೇಕಾಗಿದೆಲ್ಲ ಇದೆಲ್ಲ ಇಲ್ಲಿ ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಯೂಸ್ ಮಾಡ್ಬೋದು. ಆಮೇಲೆ ಜಸ್ಟ್ ಇಲ್ಲಿ 80 ರುಪೀಸ್ ಇದರ ಪ್ರೈಸ್ ಇದೆ ರೀ. ನಮಗೆ ಬಿದ್ದಿದ್ದಂದ್ರೆ 69. ಆಮೇಲೆ ಇದು ಎಲೆಕ್ಟ್ರಾನಿಕ್ ಕಾಫಿ ಬೆಟ್ರ್ ಮಷಿನ್ ಅದ ರೀ. ಆಮೇಲೆ ನಾನು ಇದು ಬೆಳಗ್ಗೆನೇ ಯೂಸ್ ಮಾಡಿದೆ, ಬೆಸ್ಟ್ ಅನ್ನಿಸ್ತು. ಆಮೇಲೆ ಇದು ನಾನು ಆನ್ಲೈನೂ ಚೆಕ್ ಮಾಡಿದ್ದೆ ರೀ, ಬಟ್ ನನಗಷ್ಟು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಇದು ಕಡಿಮೆ ಅನ್ನಿಸ್ತಂದ್ರೆ ನನಗೇನದು ಯೂಸ್ ಇದ್ದಿರ್ಕಿಲ್ಲ, ಬಟ್ ಕಡಿಮೆ ಅನ್ನಿಸ್ತು ಪ್ರೈಸನ್ನೇ ತೊಗೊಂಡಿದ್ದೆ ನಾನು. ನೋಡಿರಿ.
ಈ ಥರ ಇದೆ ರೀ. ಚಲೋ ಅಂದ್ರೆ ಪ್ರಾಡಕ್ಟ್ ಚಲೋ ಅನ್ನಿಸ್ತು, ಕ್ವಾಲಿಟಿ ವೈಸು ಚಲೋ ಅನ್ನಿಸ್ತು. ಹೀಗಾಗಿ ಇದನ್ನ ತೊಗೊಂಡಿದ್ದೆ. ಆಮೇಲೆ ನಮ್ಗೆ ಇದು ಗಿಫ್ಟ್ ರ್ಯಾಪಿಂಗ್ ಮಾಡೋ ಸಲ ಸೆಲೋ ಟೇಪ್ ಬೇಕಾಗ್ತದಲ್ಲ, ಹೀಗಾಗಿ ಇವು 3 ಪೀಸ್ ಬಂತದ. ನಾನು ಪ್ರತಿಯೊಂದು ಸಲ ನೋಡೀನಿ, ಬಹಳ ಜನ ನೋಡ್ತಾರೆ, ಹಾಗೆ ಇಡ್ತಾರೆ, ಯೂಸ್ ಆಕತ್ತೆ ಇಲ್ಲೋ ಅಂತೇಳಿ. ಬಟ್ ಇದು ನನಗೆ ಇದು ಆ್ಯಕ್ಚುಲಿ ತರ್ಸಿದ್ದು ನಾನು ಮೂರನೇ ಸಲ. ಹೀಗಾಗಿ ಗಿಫ್ಟ್ ರ್ಯಾಪ್ ಮಾಡುವಾಗ ಮಷಿನ್ ಬರ್ತದಲ್ಲ, ಆ ಟೈಪ್ ಮಷಿನನ್ನು ಅದ ರೀ. ಇದು ನಮ್ಗೆ 69 ಇದ್ರ ಪ್ರೈಸ್ ಅಂದ್ರೆ ನಮ್ಗೆ 3 ಸೆಟ್ ಅಂದ್ರೆ 23 ರುಪೀಸ್ ಒಂದು ಇದು ಸೆಲ್ಲೋ ಟೇಪ್ ಬರ್ತದೆ ರೀ. ಹೀಗಾಗಿ ನನಗೆ ಪ್ರೈಸ್ ವೈಸ್ ನೋಡ್ರಿ ಚಲೋ ಅನ್ನಿಸ್ತು. ಹೀಗಾಗಿ ನಿಮಗೂ ಚಲೋ ಅನಿಸಿತ್ತಂದ್ರೆ ಯೂಸ್ ಮಾಡಿರಿ. ಇದು ನಾನು ಥರ್ಡ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ನಾವು ಈಗ ರಬ್ಬರ್ ಯೂಸ್ ಮಾಡಬೇಕಾಗಿತ್ತು ಅಂದ್ರೆ ನಾವು ಹೊರಗಡೆ ತೊಗೋತೇವಲ್ಲ, ಅಲ್ಲಿಯೂ ಕ್ವಾಲಿಟಿ ಚಲೋ ಅನ್ನಿಸ್ತು. ಹೀಗಾಗಿ ಇವೆರಡು ಜೊತೆ ರಬ್ಬರ್ ತೊಗೊಂಡಿದ್ದೀನಿ. ಇದು ನಮಗೆ 35 ಬಿತ್ತು. ಆಮೇಲೆ ಇದು 35 ಬಿತ್ತು. ಆಮೇಲೆ ಒಂದು ಕ್ಲಿಪ್ ಇದು ಚಲೋ ಅನಿಸಿತ್ತು ರೀ. ಹೀಗಾಗಿ ಇದನ್ನೂ ತೊಗೊಂಡಿದ್ದೆ ನಾನು. ಇದು 29 ರುಪೀಸ್ ಬಿಂತ. ಆಮೇಲೆ ಇದು ಉಪ್ಪಿನಕಾಯಿ ಬಾಟ್ಲ್, ನಿಲಾನ್ಸ್ ಕಂಪ್ನಿದ ಉಪ್ಪಿನಕಾಯಿ ಬಾಟ್ಲು. ಇವು 6 ಬಾಟಲ್ಸ್ ಅದಾವೆ. ಇದಕ್ಕೆ ನನಗೆ 60 ರುಪೀಸ್ ಬಿತ್ತು. ಎಲ್ಲ ಅಂದ್ರೆ 6 ವೆರೈಟೀಸ್ ಪಿಕಲ್ಸ್ ಅದಾವೆ ರೀ. ಆಮೇಲೆ ಇದನ್ನ ತೊಗೊಂಡಿದ್ದು ಇಷ್ಟ ಎಲ್ಲಿ ಪಿಕಲ್ಸ್ ಆಕೈತೆ ಅಂತ ನೀವು ಅಂತೀರಿ. ಇದು ತೊಗೊಂಡಿದ್ದ ಕಾರಣ ಕಡಿಮೆನೂ ಪ್ರೈಸ್ ಇತ್ತು. ಆ್ಯಕ್ಚುಲಿ ನಮ್ಗೆ ಇದು ಬಿದ್ದಿದ್ದು 54 ಏನೋ ಬಿತ್ತು. ಬಟ್ ನಾ ತೊಗೊಂಡಿದ್ದ ಕಾರಣ ಅಂದ್ರೆ ಈಗ ನಾವು ದೇವ್ರ ಮನೆಯಲ್ಲಿ ನಾವು ಕುಂಕುಮ, ಅರಿಶಿನ, ಆಮೇಲೆ ಕರ್ಪೂರ, ಊದು ಏನೋ ಹಾಕಿಡ್ಬೇಕಾಗಿದ್ರೆ ಒಂದೇ ಸೈಜ್ ಡಬ್ಬ ನಾವು ಸೆಪ್ರೇಟ್ ತೊಗೊಳಕ್ಕೆ ಹೋದರೆ ಇಷ್ಟು ಪ್ರೈಸ್ ಬರ್ತದೆ. ಇದು ನಮ್ಗೆ ಉಪ್ಪಿನಕಾಯಿ ಇದು ಯೂಸ್ ಮಾಡೋಕ್ಕೂ ಆಕೈತಿ, ಆಮೇಲೆ ಸೇಮ್ ಒಂದು 6 ಪೀಸ್ ಡಬ್ಬನೂ ಆಕಾವ ಅಂತೇಳಿ ಇರಲಿ ಅಂತೇಳಿ ತೊಗೊಂಡೆ. ಒನ್ ಟೈಮ್ ಇನ್ವೆಸ್ಟ್ ಮಾಡಿ ನೋಡ್ಬೇಕು ಹೆಂಗದ ಅಂತೇಳಿ. ಚಲೋ ಅನ್ನಿಸ್ತಂದ್ರೆ ಮತ್ತೆ ತೊಗೋಬೇಕಂತ. ನೋಡಿರಿ ಹೆಂಗದ ಅಂದ್ರೆ ನಿಮಗೂ ನಿಮ್ಮ ಕಡೆ ಇತ್ತಂದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಇದು ನೋಡಿರಿ, ನನಗೆ ಇದು ಆನ್ಲೈನ್ ಜಸ್ಟ್ ನೋಡಿದ್ದೆ ನಾನು. ಬಟ್ 2-3 ಪೀಸ್ ಇದ್ದು, ಮತ್ತು ಒಂದೇ ಪೀಸ್ ತೊಗೋಬೇಕಾದ್ರೆ 100 ರುಪೀಸ್ ಮ್ಯಾಲಿತ್ತು. ಇದು ಚಾಕ್ಲೇಟ್ ಸಿಲಿಕಾನ್ದು ಮೋಲ್ಡ್ ಅದ. ನಮ್ಗೆ ಒಂದೇ ಬೇಕಾಗಿತ್ತು. ಹೀಗಾಗಿ ಭಾಳ ಸಲ ನಾವು ಹುಡುಕ್ಯಾಡ್ರೂ ಸಿಕ್ಕಿರ್ಕಿಲ್ಲ. ಹೀಗಾಗಿ ನಾನು ಇದು ತೊಗೊಂಡೆ. ಇದು ಕೂಡ ನನಗೆ 69 ರುಪೀಸ್ ಬಿತ್ತು. ಹೀಗಾಗಿ ಇದು ಚಲೋ ಅನ್ನಿಸ್ತು. ಯೂಸ್ ಮಾಡಿ ನೋಡ್ಬೇಕಾ. ನಾನು ಯೂಸ್ ಯಾವುದೂ ಪ್ರಾಡಕ್ಟ್ ನಾನು ಮಾಡಿಲ್ಲ. ಹೀಗಾಗಿ ಯೂಸ್ ಮಾಡಿ ನೋಡಿದ ಕೂಡಲೇ ನಾನು ನೆಕ್ಸ್ಟ್ ನಿಮ್ಗೆ ಬೇಕಾಗಿತ್ತಂದ್ರೆ ಹೇಳ್ತೀನಿ. ಇದು ಒಂದು ನೋಡಿರಿ, ಪೈಲ ಫಸ್ಟ್ ನೋಡಿರಿ, ಆಮೇಲೆ ನಿಮ್ಗೆ ಹೇಳ್ತೀನಿ. ಇದು ಆ್ಯಕ್ಚುಲಿ ನಾ ತೊಗೊಂಡು ಭಾಳ ದಿವಸ ಆಯ್ತು. ಬಟ್ ಇದು ಏನಾರ ನಾವು ರೆಸಿಪಿ ಮಾಡಿದ್ನಂದ್ರೆ ಅಥವಾ ಯಾವ್ದಾರ ಏನೋ ಫೋಟೋಸ್ ತೆಗ್ಯಾಕಾದ್ರೆ ಹಿಂದೆ ಬ್ಯಾಕ್ಗ್ರೌಂಡ್ ಚಲೋ ಕಾಣಿಸ್ತದಂತ ತೊಗೊಂಡೆ. ಆ್ಯಕ್ಚುಲಿ ಇದು ಏನೋ ಸಾಮಾನು ಕಿಚನ್ದಾಗ ಇಡಬೇಕಾಗಿತ್ತಂದ್ರೂ ಚಲೋ ಐತೆ. ಬಟ್ ಇದು ಯೂಸ್ ಮಾಡ್ಬೇಕಂದ್ರೆ ಹೆಂಗದ ರೀ, ಟ್ರೇ ಇದು. ಆಮೇಲೆ ನಾವು ಯಾರಿಗೆ ಟೀ ಸರ್ವ್ ಮಾಡಬೇಕಾಗಿತ್ತಂದ್ರೆ, ಆಮೇಲೆ ಯಾರಿಗಾರೆ ನಾವು ಜಸ್ಟ್ ವಾಟರ್ ಕೊಡಬೇಕಾಗಿತ್ತಂದ್ರೆ, ಜಸ್ಟ್ ಅಂದ್ರೆ ಒಂಥರ ಏನೋ ಯುನೀಕ್ ಚೇಂಜ್ ಅದ ರೀ. ನೋಡಿರಿ ಎಷ್ಟು ಚಂದ. ಆನ್ಲೈನ್ ಇವನು ನೋಡಿದ್ದೆ ನಾನು, ಜಾಸ್ತಿ ಅನಿಸ್ತು. ಬಟ್ dmart price ಇದು 149 ಅದ ರೀ. ನನಗೆ ಅಂದ್ರೆ ಕ್ವಾಲಿಟಿ ವೈಸು ಚಲೋ ಅನಿಸ್ತು. ಆಮೇಲೆ ಇದು ಶೈನಿಂಗ್ ನೋಡಿನ ಒಂಥರ ಏನೋ ಇಂಪ್ರೆಸ್ ಆಯ್ತು. ಹಿಂಗಾಗಿ ಜಾಸ್ತಿ ಭಾಳ ವಿಚಾರ ಮಾಡಲಿಲ್ಲ, ಇದು ಪ್ರಾಡಕ್ಟ್ನ ತೊಗೊಂಡ್ಬಿಟ್ಟೆ. ಆಮೇಲೆ ನಿಮಗೂ ಇಷ್ಟ ಆಗಿತ್ತಂದ್ರೆ ನೋಡಿರಿ, ತೊಗೋಬೋದು ನೀವು. ಇದು ಈ ಥರ ಇಟ್ಟು ಇಲ್ಲಿ ಮೇಲೆ ಏನಾರ ಇಟ್ಟು ನಾವು ಆಮೇಲೆ ಯೂಸ್ ಮಾಡ್ಕೋಬೋದು. ಇದೇನಪ್ಪ ಅಂದ್ರೆ ಒಂದು ಸ್ಟೀಲ್ ಬುಟ್ಟಿ ಇದೆ ರೀ. ಇದು ಆ್ಯಕ್ಚುಲಿ ಫ್ರೂಟ್ಸ್ ಬಾಸ್ಕೆಟ್ ಅಂತವ್ರ ಇಲ್ಲಿ ಕೊಟ್ಟಿದ್ದಾರೆ. ಬಟ್ ನಾನು ತೊಗೊಂಡಿದ್ದಂದ್ರೆ ಇದು ನಾವು ಪಲ್ಯ ಎಲ್ಲ ತೊಳಿತೇವಲ್ಲ, ಪಲ್ಯ ಆಗಲಿ ಯಾವುದು ಒಂದು ತರಕಾರಿ ಅಂದ್ರೆ ಟೊಮೆಟೊ ಆಗಲಿ ಮೆಣ್ಸಿನ್ಕಾಯಿ ಆಗಲಿ ತೊಳೆದು ಇದ್ರೊಳಗೆ ಹಿಂಗೆ ಇಟ್ಟಿತ್ತಂದ್ರೆ ನೀರನ್ನು ಲಘು ಬಸದು ಹೊಕ್ಕಾವ. ಯಾಕಂದ್ರೆ ಇದಕ್ಕೆ ಜಾಳಿ ಓಪನ್ ಜಾಳಿ ಜಾಸ್ತಿ ಐತಿ. ಹೀಗಾಗಿ ನಂಗೆ ಸ್ಟೀಲ್ ಬೇಕಾಗಿತ್ತು. ಪ್ಲಾಸ್ಟಿಕ್ ಆದಷ್ಟು ನನಗೆ ಯಾವುದು ಈಗ ವೇಸ್ಟ್ ಆಕ್ಕಾವಲ್ಲ ಅವೆಲ್ಲ ಪ್ಲಾಸ್ಟಿಕ್ ನಾನು ಯೂಸ್ ಮಾಡತ್ತಿಲ್ಲ. ಹೀಗಾಗಿ ಆ ಸ್ಟೀಲ್ ಇತ್ತು ತೊಗೊಂಡೆ. ಇನ್ನು ನೋಡಿ ನೋಡ್ರಿ, ಯಾಕಂದ್ರೆ ಗಟ್ಟಿಮುಟ್ಟುದೇ ಭಾಳ ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲೂ, ಅಂದ್ರೆ ಹಗ್ರಂತ ಏನು ಅನ್ಸಾನಿಲ್ಲ. ಹಿಂಗಾಗಿ ಚಲೋ ಪ್ರಾಡಕ್ಟ್ ಅನಿಸ್ತು. ಪ್ರೈಸೂ ಕಡಿಮೆ ಇತ್ತು. ಇದ್ರ ಪ್ರೈಸ್ ಬಂದು 119. ಬೇರೆನೇ ನೋಡಿದೆ ರೀ, 200 200 ಇತ್ತು. ಬಟ್ ನನಗಿದು ಜಾಸ್ತಿ ಓಪನ್ ಓಪನ್ ಜಾಳಿ ಏನಿತ್ತಲ್ಲ, ಹಿಂಗಾಗಿ ಇದೇ ಪ್ರಾಡಕ್ಟ್ ಲೈಕ್ ಆತ. ಆಮೇಲೆ ಪಲ್ಯ ನಾವು ಸೋಸಿಟ್ಟು ತೊಳೆದಿರ್ತೇವಲ್ಲ, ಜಾಸ್ತಿ ಪಟ್ನ ನೀರು ಎಲ್ಲ ಹೋಗಿಬಿಡ್ತಾವೆ. ಹಿಂಗಾಗಿ ಚಲೋ ಅನಿಸ್ತು, ಇದು ತೊಗೊಂಡೆ. ನೋಡಿರಿ, ನಿಮಗೂ ಲೈಕ್ ಆಗಿತ್ತಂದ್ರೆ ನೀವು ಇದು ಇನ್ವೆಸ್ಟ್ ಮಾಡ್ಬೋದು. ಆಮೇಲೆ ಇದೊಂದು ಗ್ಲಾಸ್ದು ಇದು ತೊಗೊಂಡಿದ್ದೆ, ಯಾರಾ ಕಂಪ್ನಿದು ಇದೆ ರೀ. ಆಮೇಲೆ ಇದು ನನಗೆ 79 ರುಪೀಸ್ ಬಿತ್ತು. ಅಂದ್ರೆ ಏನಾರ ನಾವು ರೆಸಿಪಿ ಮಾಡಬೇಕಾದ್ರೆ ಏನರ ಕಲಿಸ್ಬೇಕಾಗಿತ್ತಂದ್ರೆ, ಇಲ್ಲ ಏನೋ ನಾವು ಹಾಕಿದ ಬಕ್ಕಿದ ಕ್ಯಾಪ್ ಹಾಕ್ಕೊಂಡು ನಾವು ಇದು ಮಾಡ್ಕೋಬೋದಲ್ಲ, ಹೀಗಾಗಿ ಇದು ಏರ್ ಟೈಟ್ ಇದೆ ರೀ. ಆಮೇಲೆ ನಾವು ಜಾಸ್ತಿ ಹಿಂಗೆ ತೆಗೆದೂ ಬಿಡ್ಬೋದು, ಏನಾರ ಹಾಟ್ ನಾವು ಹಾಕಿದ್ವಿ ಅಂದ್ರೆ. ಆಮೇಲೆ ಇದು ಕ್ಯಾಪ್ ನಾವು ಈ ಥರ ಏನೋ ಇದು ಕೋಶಿಂಬೀರ್ ಅಥವಾ ಏನೋ ಹಾಕಿಟ್ಟಿದ್ರೆ ಜಸ್ಟ್ ನಾವು ರೆಸಿಪಿ ಮಾಡಬೇಕಾಗಿತ್ತಂದ್ರೂ ಯೂಸ್ ಚಲೋ ಆಕೈತೆ. ಕಡಿಮೆ ಪ್ರೈಸ್ ಅನಿಸ್ತು, ಬಟ್ ಮತ್ತು ಅದ್ರೊಳಗೆ ಇದ್ರ ಕ್ಯಾಪು ಬಂತನ್ನ ಹಿಂಗಾಗಿ ನಂಗೆ ಭಾಳ ಚಲೋ ಅನಿಸ್ತು, ಅದಕ್ಕೆ ತೊಗೊಂಡೆ ರೀ. ಇದ್ರದ್ದು ಪ್ರೈಸ್ 79 ರುಪೀಸ್. ಅದ್ರ ತನಕ ಯಾರ ಕಂಪ್ನಿದು ಇದನ್ನ ಅದು ಒಂದು ಬೆಸ್ಟ್ ಅದ ರೀ. ಹಿಂಗಾಗಿ ನಂಗೆ ಪ್ರಾಡಕ್ಟ್ ಚಲೋ ಅನಿಸ್ತು. ನಿಮಗೂ ಯಾವ ಚಾಯ್ಸ್ ಆತಂದ್ರೆ ತೊಗೊಂಡ್ಬಿಡ್ರಿ.
ನಾವು ಪ್ರತಿ ಒಂದು ಸಲ ನಾವು ಡಿಮಾರ್ಟ್ಗೆ ಹೋಗಿರ್ತೇವಲ್ಲ, ನಾನೇನು ಮಾಡ್ತೀನಿ, ಮಂತ್ಲಿ 2 ಮಂತ್ಕ್ಕೊಮ್ಮೆ ಡಿಮಾರ್ಟ್ಗೆ ಹೋಗಿರ್ತೀನಿ. ಆಮೇಲೆ 1 ಮಂತ್ ಗ್ರಾಸರಿ ಜಾಸ್ತಿ ತೊಗೊಂಡಿರ್ತೀನಿ. 1 ಮಂತ್ಗೆ ನಾವು ಏನಾರ ಈಗ ಎಕ್ಸ್ಟ್ರಾ ಬೇಕಾಗಿರ್ತದಿಲ್ಲ, ಯಾಕಂದ್ರೆ ನಾವು ಬಜೆಟನ್ನು ನೋಡಬೇಕಲ್ಲ, ಹೀಗಾಗಿ 1 ಮಂತ ಗ್ರಾಸರಿ ತೊಗೊಂಡಿರ್ತೀನಿ. ಆ ಟೈಮ್ದಾಗ ಜಸ್ಟ್ ನೋಡಿ ರೌಂಡ್ ಹಾಕಿ ಬಂದಿರ್ತೀನಿ. ಆಮೇಲೆ ನೆಕ್ಸ್ಟ್ ಟೈಮ ನಾವು ಹೋಗ್ತೇವಲ್ಲ, ಆವಾಗನ ನಮ್ಗೆ ಬೇಕಾಗಿದ್ದ ಪ್ರಾಡಕ್ಟ್ ಎಲ್ಲ ನೋಡಿ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ವೇಸ್ಟ್ ಆಗಿದ್ದು ಸಾಮಾನಂತೂ ಯಾವಾಗೂ ಯಾವುದು ತೊಗೊಂಬರಂಗಿಲ್ಲ. ಸುಮ್ಮ ಈಗ ಯೂಟ್ಯೂಬ್ ಸಲುವಾಗಿ ಸ್ವಲ್ಪ ಏನಾರೇ ಚಲೋ ಪ್ರಾಡಕ್ಟ್ ಬೇಕಾಗಿರ್ತಾವಲ್ಲ, ಹೀಗಾಗಿ ಅದು ತೊಗೊಂಡು ಬಂದಿರ್ತೇನೆ. ಸೊ ಚಲೋ ಕಡಿಮೆ ರೇಟ್ನ್ಯಾಗ ಚಲೋ ಬಜೆಟ್ ಫ್ರೆಂಡ್ಲಿ ಆಕೈತಿ, ಹಿಂಗಾಗಿ ನಾನು ಜಾಸ್ತಿ ತೊಗೊಂಡೆ. ಬಟ್ ಇದು ನನಗೆ ಜಾಸ್ತಿ ಏನು ತೊಗೊಳೋದು ಐಡಿಯಾ ಇದ್ದಿರ್ಕಿಲ್ಲ. ಬಟ್ ಈಗ ನಾವು ಒಂದು ಗ್ಲಾಸ್ ಮಜ್ಜಿಗೆ ಮಾಡಿ ಯಾರಿಗಾರ ಕೊಡಬೇಕಾಗಿತ್ತಂದ್ರೂ ಜಾಸ್ತಿ ಯೂಸ್ ಆಕೈತಿ. ಯಾಕಂದ್ರೆ ನಮ್ಮ ಮನೇಲಿ ಕಾಫಿ ಕುಡಿಯೋದಕ್ಕೆ ಬಹಳ ಕಡಿಮೆ. ಗ್ಲಾಸ್ನ್ಯಾಗ ನಾವು ಸ್ವಲ್ಪ ಮೊಸರು, ನೀರು, ಉಪ್ಪು ಹಾಕಿ ಇದರಲ್ಲೇ ತಿರುವಿತ್ತಂದ್ರೆ ಒಂದು ಗ್ಲಾಸ್ನ್ಯಾಗ ನಮ್ಮ ಮಜ್ಜಿಗೆ ರೆಡಿ ಆಗಿಬಿಡ್ತದೆ. ಸೊ ನಿಮಗೂ ಈ ಪ್ರಾಡಕ್ಟ್ ಇಷ್ಟ ಆಗಿತ್ತಂದ್ರೆ, ಯಾರ್ಯಾರೇ ನನ್ನ ಚಾನಲ್ಗೆ ಹೊಸವಾಗಿ ಆಗಿದ್ರಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.